ಕಾರ್ನಾಡ್ ಗೇರುಕಟ್ಟೆ ಬಳಿ ನಿರ್ಮಾಣಗೊಂಡಂತಹ ಸುಮಾರು 10 ಕೋಟಿ ವೆಚ್ಚದ ನೂತನ ತಾಲೂಕು ಆಡಳಿತ ಸೌಧದ ಅಲ್ಪ ಸ್ವಲ್ಪ ಕಾಮಗಾರಿ ಬಾಕಿ ಇದ್ದು, ಉದ್ಘಾಟನೆಗೆ ಮೀನಮೇಷ ಎಣಿಸುತ್ತಿರುವ ಹಿನ್ನೆಲೆಯಲ್ಲಿ ಶಾಸಕರ ವಿನಂತಿಯಂತೆ ಆಗಬೇಕಾದ ಕಾಮಗಾರಿಯನ್ನು ಪರಿಶೀಲಿಸಲು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಅವರು ಶಾಸಕ ಉಮಾನಾಥ ಕೋಟ್ಯಾನ್ ಜೊತೆಗೆ ಬುಧವಾರ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಜಿಲ್ಲಾಧಿಕಾರಿಗಳು ಮಾಧ್ಯಮದ ಜೊತೆ ಮಾತನಾಡಿ, ತಾಲೂಕು ಆಡಳಿತ ಸೌಧದ ಕಟ್ಟಡ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡಿದ್ದು, ಪೀಠೋಪಕರಣ, ಲಿಫ್ಟ್ ಸಹಿತ ಉಳಿದ ಕಾಮಗಾರಿಗಳನ್ನು ಮುಂದಿನ 20 ದಿನದೊಳಗೆ ಪೂರೈಸುವಂತೆ ಗುತ್ತಿಗೆದಾರರಿಗೆ ಸೂಚನೆಯನ್ನು ನೀಡಲಾಗಿದೆ ಎಂದರು. ಸಚಿವರು ಹಾಗೂ ಇಲಾಖಾಧಿಕಾರಿಗಳ ಜೊತೆ ಚರ್ಚಿಸಿ ಪ್ರಜಾಸೌಧ ಉದ್ಘಾಟನೆಗೆ ದಿನ ನಿಗದಿಪಡಿಸಲಾಗುವುದು ಎಂದರು.
ಓವರ್ ಆಲ್ ಬಿಲ್ಡಿಂಗ್ KHBಯಿಂದ ಮಾಡಿರೋದು ಎಷ್ಟಾಗಿದೆ ಏನೆಲ್ಲ ನೋಡಬೇಕು ಅಂತ ಒಂದು ಲಿಫ್ಟು ಮತ್ತು ಸಣ್ಣ ಪುಟ್ಟ ವೈರಿಂಗ್ ಕೆಲಸ ಬಿಟ್ಟರೆ ಎಲ್ಲ ಮುಗಿದಿದೆ. ಮತ್ತು ಇನ್ನೊಂದು ಇಲ್ಲಿ ಕಾಂಪೌಂಡ್ ಒಂದು ಹಾಕಿ ಮಾಡುವಂಥದ್ದಿದೆ, ಅದಕ್ಕೆ ಹೊಸದಾಗಿ ನಾವು ಅನುದಾನ ಕೇಳಬೇಕು. ಈಗ ಎಲ್ಲ ಒಳಗಡೆ ಫರ್ನಿಚರ್ಸು ಇದಕ್ಕೆಲ್ಲದಕ್ಕೂ ಸರ್ಕಾರದಿಂದ ಆಗಲೇ ಅನುದಾನ ಬಂದಿದೆ.
ಶಾಸಕ ಉಮಾನಾಥ ಕೋಟ್ಯಾನ್ ಮಾತನಾಡಿ, ತಾಲೂಕಿನ ತಹಶೀಲ್ದಾರ್ ಕಚೇರಿ, ಟ್ರೆಜರಿ, ಸಬ್ ರಿಜಿಸ್ಟರ್, ಶಾಸಕರ ಕಚೇರಿ ಸಹಿತ ಎಲ್ಲ ಸರಕಾರಿ ಕಚೇರಿಗಳನ್ನು ಒಂದೇ ಸೂರಿನಡಿ ತರುವ ಪ್ರಜಾಸೌಧ ಕಟ್ಟಡದ ಉಳಿಕೆ ಕಾಮಗಾರಿಗಳನ್ನು ಶೀಘ್ರ ಮುಗಿಸಿ ಆದಷ್ಟು ಬೇಗ ಲೋಕಾರ್ಪಣೆಯಾಗಲಿದೆ ಎಂದರು. Mulki ತಹಶೀಲ್ದಾರ್ ಶ್ರೀಧರ ಮುಂದಲಮಣಿ, ಕರ್ನಾಟಕ ಹೌಸಿಂಗ್ ಬೋರ್ಡ್ ಎಇಇ ಸಹನಾ, ಗುತ್ತಿಗೆದಾರರಾದ ಬಿಮಲ್ ಕನ್ಸ್ಟ್ರಕ್ಷನ್ನ ಪ್ರವೀಣ್ ಕುಮಾರ್ ರವರು ಕಟ್ಟಡ ಕಾಮಗಾರಿಗಳು, ಬಾಕಿ ಇರುವ ಕಾಮಗಾರಿಗಳ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ಮಾಹಿತಿ ನೀಡಿದರು. ಹೌಸಿಂಗ್ ಬೋರ್ಡ್ ಎಇಇ ಸಹನಾ ಪ್ರಜಾಸೌಧ ಕಟ್ಟಡದ ಸುತ್ತ ಕಾಂಪೌಂಡ್ ಹಾಲ್ ನಿರ್ಮಾಣಕ್ಕೆ 1.60 ಕೋಟಿ ವೆಚ್ಚದ ಕಾಮಗಾರಿಗೆ ಸರಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಆಡಳಿತಾತ್ಮಕ ಅನುಮೋದನೆ ದೊರಕಬೇಕಿದೆ ಎಂದರು. ಸಬ್ ರಿಜಿಸ್ಟರ್ ರಾಜೇಶ್ವರಿ ಹೆಗ್ಗಡೆ, ಉಪ ತಹಶೀಲ್ದಾರ್ ದಿಲೀಪ್ ರೋಡ್ಕರ್, ಆರ್ಐ ಮೋಹನ್, Mulki ನಗರ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸತೀಶ್ ಅಂಚನ್, ಸುನಿಲ್ ಆಳ್ವ ಮತ್ತು ಸುಭಾಷ್ ಶೆಟ್ಟಿ ಉಪಸ್ಥಿತರಿದ್ದರು.